ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಮುಕ್ತ ದಿನವನ್ನು ಪ್ರತಿ ವರ್ಷ ಜುಲೈ ಮೂರರಂದು ಆಚರಿಸಲಾಗುತ್ತದೆ. ಈ ದಿನ ಪ್ಲಾಸ್ಟಿಕ್ ಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಲು ಜಾಗೃತಿ ಮೂಡಿಸಲಾಗುತ್ತದೆ.
ಮಾರ್ಕೆಟ್ ಹೋದ್ರು ಅಂಗಡಿಗೆ ಹೋದ್ರು ದಿನಸಿ ತಗೊಂಡ್ರು ತರಕಾರಿ ತಗೊಂಡ್ರು ಹಣ್ಣು ತಗೊಂಡ್ರು ಬೆಳ್ಳುಳ್ಳಿ ತಗೊಂಡ್ರು.
ನಾನೇ ಪ್ಲಾಸ್ಟಿಕ್. ನಾನು ಉಪಕಾರಿ ಅಲ್ಲ, ಅಪಾಯಕಾರಿ. ದಿನಸಿ ಕೊಂಡೊಯ್ಯಲು ನಾನು ಬೇಕು, ತರಕಾರಿ ಕೊಂಡೊಯ್ಯಲು ನಾನು ಬೇಕು. ನಾನು ಬಲು ಹಗುರ ಮತ್ತು ಎಲ್ಲೆಡೆ ಲಭ್ಯ. ನಾನು ಎಂದಿಗೂ ಕೊಳೆಯಲಾರೆ. ಎಲ್ಲೆಲ್ಲೂ ನಾನೇ, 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 ಎಲ್ಲೆಲ್ಲೂ ನಾನೇ. ಹಣ್ಣಿನ ಅಂಗಡಿಲೂ ನಾನೇ, ತರಕಾರಿ ಅಂಗಡಿಲೂ ನಾನೇ, ಹೂ ತಗೊಳ್ಳೋ ಹತ್ರನೂ ನಾನೇ. ಬೇಕ್ರಿ, ಸಾಮಾನ್ ಅಂಗಡಿ ಎಲ್ಲ ಕಡೆ ನಾನೇ. ಪ್ರಪಂಚದಲ್ಲಿ ಎಲ್ಲ ಕಡೆ ನಾನೇ ರಾಣಿ, ನಾನೇ ರಾಜ, ನಾನೇ ಭಕ್ಷಕ.
ಸಾಕು ಸಾಕು, ನಿಲ್ಲಿಸು. ಎಲ್ಲ ಕಡೆ ನೀನೇ.
ಹೌದು, ಯಾವ ಕಡೆ ನೋಡಿದ್ರು ನಾನೇ. ಮದುವೆ, ಸಮಾರಂಭ, ಹುಟ್ಟುಹಬ್ಬ, ನಾಮಕರಣ ಎಲ್ಲ ಕಡೆ ನಾನಿದ್ದೇ ಇರ್ತೀನಿ. ತರಾವರಿಯಾಗಿ ಮಿಂಚ್ತಾ ಇರ್ತೀನಿ.
ಹೌದು, ಎಲ್ಲರ ಕೈಯಲ್ಲಿ ನೀನೇ ಮಿಂಚುತ್ತಿರ್ತೀಯ. ಯಾಕೆಂದ್ರೆ ನಮ್ಮಲ್ಲಿ ಕೆಲ ಜನಕ್ಕೆ ನಿನ್ನ ಬಗ್ಗೆ ಗೊತ್ತಿಲ್ಲ. ನಿನ್ನನ್ನ ಮನೆಗೆ ತಗೊಂಡೋದ್ಮೇಲೆ ಕಸದ ಬುಟ್ಟಿಗೆ ಬಿಸಾಕ್ತಾರೆ. ರಸ್ತೆಯಲ್ಲಿ ನೋಡಿದ್ರೆ ನಿನ್ನದೇ ರಾಜ್ಯಭಾರ. ಎಲ್ಲೆಲ್ಲೂ ಪ್ಲಾಸ್ಟಿಕ್ ಕಸದ ರಾಶಿ. ತೂ, ನೋಡೋಕೆ ಆಗಲ್ಲ.
ಆಹಾ, ಏನೇ ಆದ್ರೂ ನೀವು ತರಕಾರಿ ಸಾಮಾನು, ದಿನಸಿ ಸಾಮಾನು ತರಕ್ ಹೋದಾಗ ನನ್ನೇ ತಾನೇ ಕೇಳೋದು. ನಾನಿಲ್ಲ ಅಂದ್ರೆ ಹೆಂಗ್ ತರ್ತೀರಾ? ಅಂಗಡಿಯವರು ಕವರ್ ಇಲ್ಲ ಅಂದ್ರೆ ಬೇಡ ಅಂದ್ಬಿಟ್ಟು ಮುಂದಿನ ಅಂಗಡಿಗೆ ಹೋಗ್ತೀರಾ.
ನಮ್ಮಲ್ಲಿ ಹೆಂಗಸರಾಗಲಿ ಗಂಡಸರಾಗಲಿ ಅವ್ರ ಪರ್ಸ್ ಬ್ಯಾಗಲ್ಲಿ ಏನೇನೋ ಸಾಮಾನು ಇಟ್ಕೊಂಡು ಹೋಗ್ತಾರೆ. ಮನೆಯಿಂದ ಅಂಗಡಿಗೆ ಹೋಗುವಾಗ ಒಂದು ಬ್ಯಾಗ್ ತಗೊಂಡೋದ್ರೆ ಎಷ್ಟೋ ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಬಹುದು.
ಅದ್ ಸಾಧ್ಯ ಇಲ್ಲ ಬಿಡು, ನಿಮ್ ಜನ ಬದ್ಲಾಗಲ್ಲ.
ಆಗುತ್ತೆ ನೋಡು, ನನ್ನಂಥ ವಸ್ತುಗಳನ್ನ ಬಳಸಬೇಕು. ಅದಕ್ಕೆ ನಮ್ಮ ಜನ ಮನ್ಸು ಮಾಡಬೇಕು. ನಿನ್ನ ಬಳಕೆಯಿಂದ ಜನರ ಆರೋಗ್ಯಕ್ಕೆ ಹಾನಿಕರ. ಅದನ್ನ ಬಿಸಾಡಿದ್ರು ಕೊಳೆಯೋಕೆ ಸುಮಾರು ವರ್ಷಗಳು ಬೇಕು. ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡಬೇಕು. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿದ್ರೆ ಉತ್ಪಾದನೆ ಕಡಿಮೆ ಆಗುತ್ತೆ. ಕ್ರಮೇಣ ಪ್ಲಾಸ್ಟಿಕ್ ಮುಕ್ತ ಪರಿಸರ ನಮ್ಮದಾಗುತ್ತೆ.
ಹೌದು, ನಾವೆಲ್ಲ ಒಂದುಗೂಡಿ ಆದಷ್ಟು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು. ಮದುವೆ, ಬರ್ತಡೇ ಇತರ ಸಮಾರಂಭಗಳಲ್ಲಿ ಪ್ಲಾಸ್ಟಿಕ್ ಲೋಟ, ಎಲೆ, ಬಾಟಲ್ ಬದಲಾಗಿ ಪರಿಸರ ಪೂರ್ವಕವಾದ ವಸ್ತುಗಳನ್ನು ಬಳಸಬೇಕು. ಬೀದಿ ಬದಿಗಳಲ್ಲಿ ಪ್ಲಾಸ್ಟಿಕ್ ಎಸೆಯೋದನ್ನು ನಿಲ್ಲಿಸಬೇಕು. ಪರಿ ಪ್ರಾಣಿ ಪಕ್ಷಿಗಳನ್ನು ಉಳಿಸಬೇಕು. ಪ್ಲಾಸ್ಟಿಕ್ ವಸ್ತುಗಳು ರಾಸಾಯನಿಕ ಅಂಶಗಳು ಬಿಡುಗಡೆ ಮಾಡೋದ್ರಿಂದ ಮಾನವರಲ್ಲಿ ಕ್ಯಾನ್ಸರ್ ಮತ್ತು ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತದೆ. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು ಮತ್ತು ಪರಿಸರ ಉಳಿಸಲು ಮರುಬಳಕೆ ಮಾಡುವುದು ಬಹು ಮುಖ್ಯ.
ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ನಮ್ಮ ಮುಂದಿನ ಪೀಳಿಗೆಯನ್ನು ರಕ್ಷಿಸಿ. ಕರ್ನಾಟಕ ಹಸಿರಾಗಲಿ, ಸ್ವಚ್ಛತೆ ನಮ್ಮ ಉಸಿರಾಗಲಿ.
ಪ್ಲಾಸ್ಟಿಕ್ ವಿಷಕಾಲ. ಅತಿಶಯವಾದ ಪ್ಲಾಸ್ಟಿಕ್ ಬಳಕೆ ಮುಂದೊಮ್ಮೆ ಮನುಷ್ಯ ಕುಲದ ನಾಶಕ್ಕೆ ಕಾರಣವಾಗುವುದರಲ್ಲಿ ಸಂಶಯವಿಲ್ಲ.
ಮರುಬಳಕೆಯತ್ತ ಗಮನ ಕೊಡೋಣ, ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡೋಣ.
ನಿಲ್ಲಿಸಿ ಅತಿಯಾದ ಪ್ಲಾಸ್ಟಿಕ್ ಬಳಸುವ ಚಟ, ಮಾಡೋಣ ಪ್ಲಾಸ್ಟಿಕ್ ಬಳಸದಂತೆ ಹಠ.
ಎಂದಿಗೂ ಕೊಳೆಯದ ಪ್ಲಾಸ್ಟಿಕ್ ನದಿ, ಸಮುದ್ರದ ಒಡಲಲ್ಲಿ ಸೇರುತ್ತಿದ್ದು ಜಲಜೀವ ಸಂಕುಲಕ್ಕೆ ಹಾನಿಕರವಾಗುತ್ತಿದೆ.
ಭೂಮಿಯೊಂದು ಸಕಲ ಜೀವಿಗಳಿಗೆಲ್ಲ ಆಶ್ರಯ ತಾಣ. ಅತಿಯಾದ ಪ್ಲಾಸ್ಟಿಕ್ ಬಳಸಿ ಉಸಿರುಗಟ್ಟಿಸಿ ತೆಗೆಯದಿರಿ ಪ್ರಾಣ.
ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ.